ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಈವ್ನಿಂಗಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾಳೆ ಮಾರ್ನಿಂಗಿಗೆ ದೋಸೆ ಮಾಡೋಣ ಅಂತ ಹೇಳಿ ಇವತ್ತು ಮಾರ್ನಿಂಗು ಅಕ್ಕಿ ಮತ್ತು ಉದ್ದಿನಬೇಳೆನ ನೆನೆ ಹಾಕಿದ್ದೆ. ಅದು ನೆಂದಾದಮೇಲೆ ಇವತ್ತು ಸಾಯಂಕಾಲ ಸ್ವಲ್ಪ ಬೇಗನೆ ಆಡಿಸಿಡೋಣ ದೋಸೆಗೆ ಅಂತ ಅಂದ್ಕೊಂಡೆ. ಯಾಕಂದರೆ ಅಷ್ಟಾಗಿ ಈಗ ಚಳಿ ಇರೋದ್ರಿಂದ ಉದುಗ್ ಬರಲ್ವಲ್ಲ, ಸೊ ಹಂಗಾಗಿ ಸಂಜೆನೇ ಆಡಿಸಿಡೋಣ ಅಂತ ಹೇಳಿ ಸಂಜೆನೇ ಆಡಿಸಿಟ್ಟೆ. ಸೊ ಹಿಟ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕಿ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಪಕ್ಕ ಇಡ್ತಾಯಿದ್ದೀನಿ. ಸೊ ಗ್ಯಾಸ್ ಹತ್ರ ನಾವು ಅಡುಗೆಗಳನ್ನು ಮಾಡ್ತಿರ್ತೀವಿ, ಸೊ ಆ ಬಿಸಿಗೂ ಕೂಡ ಉದುಗ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಗ್ಯಾಸ್ ಪಕ್ಕನೇ ಇಟ್ಟೆ. ಸೊ ಇನ್ನು ಇವತ್ತು ಬೆಳಗ್ಗೆ ಎದ್ದು ದೋಸೆಗೆ ಕಾಂಬಿನೇಷನ್ ಹಾಕಿ ಕಡಲೆಕಾಳು ಮತ್ತು ಮಿಕ್ಸಿಂಗ್ ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ಕಡಲೆಕಾಳು ಕೂಟ್ ಮಾಡೋಣ. ಈ ಕಡಲೆಕಾಳನ್ನು ಕೂಟ್ ಮಾಡೋದಕ್ಕೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಒಳಗಡೆ ಹಾಕ್ಕೊಂಡು, ಅದ್ರ ಜೊತೆಗೆ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು, 2 ಮೆಣಸಿನ್ಕಾಯಿನ ಕಟ್ ಮಾಡಿ ಒಳಗಡೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅದೆಲ್ಲನೂ ಕೂಡ ಬಾಡಿಸ್ಕೊಂಡಾದಮೇಲೆ ಅದಕ್ಕೆ ನಾವು ಆಲ್ರೆಡಿ ನೈಟ್ ನೆನೆ ಹಾಕಿದ್ದ ಕಡಲೆಕಾಳನ್ನ 1-2 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಕಡಲೆಕಾಳೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಹಚ್ಚಿಟ್ಟಿದ್ದ ಬದನೆಕಾಯಿ, ಆಲೂಗೆಡ್ಡೆ, ಸೋರೆಕಾಯಿ, ಹೂಕೋಸನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಹೂಕೋಸನ್ನು ವಾಶ್ ಮಾಡೋದಕ್ಕೆ ಬಿಸಿನೀರಲ್ಲಿ ವಾಶ್ ಮಾಡೋದ್ರಿಂದ ಅದರಲ್ಲಿ ಸಣ್ಣ ಸಣ್ಣ ಹುಳಗಳು, ಕಣ್ಣಿಗೆ ಕಾಣಿಸ್ತಿರುವಂಥ ಹುಳಗಳಿದ್ರೂ ಕೂಡ ಬಿಸಿನೀರಿನ ಹಬೆಗೆ ಆಚೆ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಹೂಕೋಸನ್ನೆಲ್ಲ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಫ್ರೈ ಆಗೋವರೆಗೂ ಮಸಾಲ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಕಾಯಿನ ತುರ್ಕೊಂಡು ಕಾಯಿನೂ ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಚಕ್ಕೆನ ಕುಟ್ಟಿ ಪುಡಿ ಮಾಡಿ ಒಳಗಡೆ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಒಳಗಡೆ ಹಾಕೊಳ್ಳೋಣ. ಜೊತೆಗೆ 2 ಟೊಮೊಟೊನ ಕಟ್ ಮಾಡಿ ಒಳಗಡೆ ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದರೆ ಮಸಾಲ ರೆಡಿಯಾಗೋಗುತ್ತೆ. ಅಷ್ಟರಲ್ಲಿ ತರಕಾರಿ ಕೂಡ ಫ್ರೈ ಆಗಿತ್ತು. ಅದರೊಳಗಡೆಗೆ ಮಸಾಲಾನ ಆ್ಯಡ್ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಕೂಡ ನೀಟಾಗಿ ಎಲ್ಲನೂ ಬಾಡಿಸ್ಕೊಳ್ಳೋಣ. ತರಕಾರಿ ಮತ್ತು ಕಾಳುಗಳನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಅದರೊಳಗಡೆಗೇ ಸ್ವಲ್ಪ ಸಾಂಬಾರು ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಷ್ಟನ್ನು ನೀರನ್ನು ಹಾಕ್ಕೊಂಡು ಸೊ ಕುಕ್ಕರಲ್ಲಿ 2ರಿಂದ 3 ವಿಷಲ್ ಬರೆಸ್ಕೊಂಡ್ರೆ ಕಡಲೆಕಾಳನ್ನ ಕೂಟ್ ರೆಡಿಯಾಗುತ್ತೆ. ಅದಕ್ಕೆ ದೋಸೆನ ಹಾಕ್ಕೊಂಡು ಎಲ್ಲರೂ ಕೂಡ ತಿಂಡಿನ ಮುಗಿಸ್ಕೊಂಡ್ವಿ. ಸೊ ತಿಂಡಿ ಎಲ್ಲ ಮುಗಿಸಿ ನನ್ನ ಮಗಳೂ ಕೂಡ ಸ್ನಾನ ಮಾಡಿಸ್ಕೊಂಡು ಅವಳನ್ನ ರೆಡಿ ಮಾಡಿ ನಾವಿಬ್ಬರು ಕೂಡ ರೆಡಿಯಾಗಿ ನಾವು ಹೊರಟಿದ್ದೆ ಹಾಸ್ಪಿಟಲ್ಗೆ. ಯಾಕಪ್ಪ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನನ್ನ ಮಗಳಿಗೆ ಸ್ವಲ್ಪ ಇವಾಗ ಚಳಿಗಾಲಕ್ಕೋ ಅಥವಾ ಏನೋ ಗೊತ್ತಿಲ್ಲ, ಸ್ವಲ್ಪ ಕಾಲತ್ರ ಇನ್ಫೆಕ್ಷನ್ಸ್ ಥರ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ ನಮಗೆ.
ಯಾಕೆ ಡೌಟು, ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರನ್ನ ತೋರಿಸ್ಕೊಂಡು ಬಂದರೆ ಸೊ ಗೊತ್ತಾಗುತ್ತೆ ಅಂಥೇಳಿ ಒಂದು ಸಲ ತೋರಿಸ್ಕೊಬರೋಣ ಅಂಥೇಳಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನಮ್ಮೂರ ಹತ್ರನೇ ಇರೋದು, ಅಲ್ಲಿ ಪಕ್ಕದೂರಲ್ಲೇ ಇರೋದ್ರಿಂದ ಅಲ್ಲಿಗೆ ಹೋಗೋಣ ಅಂಥೇಳಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಜನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಿಟ್ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಪ್ರೈವೇಟ್ ಹಾಸ್ಪಿಟಲ್ನ, ತುಂಬ ಜನ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಬಟ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಕೂಡ ತುಂಬಾ ಫೆಸಿಲಿಟೀಸ್ ಇರುತ್ತೆ. ಆ ಒಂದು ಫೆಸಿಲಿಟೀಸ್ನ ನಮ್ಮ ಹಳ್ಳಿಗವರು ಕೂಡ ಯೂಸ್ ಮಾಡಿಕೊಂಡ್ರೆ ತುಂಬಾ ನಮಗೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಮ್ಮ ಊರ ಹತ್ರನೇ ಇರುವ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿ ನನ್ನ ಮಗಳಿಗಿನ ತೋರಿಸಿದ್ವಿ. ಡಾಕ್ಟ್ರು ಹೇಳಿದ್ರು ಏನೂ ಇಲ್ಲ ಪ್ರಾಬ್ಲಮ್ಮು, ಸ್ವಲ್ಪ ಡ್ರೈನೆಸ್ಸಿಂದ ಈ ಥರ ಆಗಿದೆ ಅಂತ ಹೇಳಿ ಒಂದು ಕ್ರೀಮ್ನ ಬರ್ಕೊಟ್ರು. ಆ ಕ್ರೀಮ್ನ ನೈಟ್ ಟೈಮ್ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಿಸಿದ್ರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಅದನ್ನು ಕೂಡ ಅಲ್ಲೇ ಮೆಡಿಕಲ್ ಶಾಪಲ್ಲೇ ತೊಗೊಂಡ್ವಿ. ನನ್ನ ಮಗಳು ನೋಡಿ ಆ ಕ್ರೀಮ್ನ ಇಟ್ಕೊಂಡು ಹೇಗೆ ಆಟ ಆಡ್ತಾ ಇದ್ದಾಳೆ ಅವಳ ಪಾಡ್ಗೆ ಅವಳು ಅಂತ ಹೇಳಿ. ಇದು ಮುನೇಶ್ವರನ ಆಲದ ಮರ. ಈ ಒಂದು ಪ್ಲೇಸ್ ನೋಡಿದ್ರೆ ನನಗೆ ತುಂಬಾ ಮೆಮೊರೀಸ್ ನೆನಪಾಗುತ್ತೆ. ಏನಪ್ಪ ಮೆಮೊರೀಸ್ ಅಂತ ಹೇಳಿದ್ರೆ, ನಾನು ನಮ್ಮ ದೊಡ್ಡಮ್ಮನ ಮಗಳು, ನಾವು ಚಿಕ್ಕವರಿದ್ದಾಗ ನಮ್ಮ ಮಾವರು ಎಲ್ಲ ಇಲ್ಲೇ ಪಕ್ಕದಲ್ಲೇ ಇರೋದು. ಸೊ ಆ ಹೊಲಕ್ಕೆಲ್ಲ ಬಂದಾಗ ಈ ಒಂದು ಪ್ಲೇಸಲ್ಲೇ ನಾವು ಆಟ ಎಲ್ಲ ಆಡ್ತಾ ಇದ್ದಿದ್ದು, ಜಾಸ್ತಿ ಟೈಮ್ನ ಕಳೀತಾ ಇದ್ದಿದ್ದು ನಾವು ಇದೇ ಪ್ಲೇಸಲ್ಲಿ. ಸೊ ಆ ಒಂದು ಪ್ಲೇಸ್ನ ನೋಡಿದ್ರೆ ನನಗೆ ಆ ಹಳೆಯ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಚಿಕ್ಕತ್ತೆಯವರು, ನಮ್ಮ ಚಿಕ್ಕ ಮಾವ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರು. ಆ ಒಂದು ಪ್ರಸಾದನ ತೊಗೊಂಡು ಅವ್ರ ಬೀಗರ ಮನೆಗೆ ಇಲ್ಲೇ ಬೆಳ್ಳೂರು ಕೊಡೋಕ್ಕೆ ಅಂತ ಹೋಗಿದ್ರು. ಸೊ ಅವ್ರ ರೂಟಲ್ಲೇ ಕೊಟ್ಬಿಟ್ಟು ಅವ್ರಿಗೂ ಕೊಟ್ಬಿಟ್ಟು ನಮಗೂ ಕೊಡೋಣ ಅಂಥೇಳಿ ನಮ್ಮ ಮನೆಗೂ ಕೂಡ ಬಂದಿದ್ದರು. ಅವರು ನನ್ನ ಹಸ್ಬೆಂಡ್ ಹೋಗಿ ಪಿಕ್ ಮಾಡ್ಕೊಂಡು ಬಂದರು. ಸೊ ಅವ್ರು ಊಟ ಮಾಡಲ್ಲ, ನಂಗೆ ಟೈಮ್ ಆಯಿತು, ಊರಿಗೆ ಹೋಗ್ತೀನಿ ಅಂತ ಹೇಳಿ ಅಂತಾಯಿದ್ರು. ಆದರೂ ಕೂಡ ಸಾಂಬಾರಿಗೇ ಬಿಸಿಯಾಗಿ ರೈಸ್ ಮಾಡಿಕೊಂಡು ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬೋಂಡನ ಹಾಕ್ಕೊಟ್ವಿ. ಅವರು ಗಡಿಬಿಡಿಲೇ ತಿನ್ಕೊಂಡು ಬಸ್ ಹತ್ಕೊಂಡು ಅವ್ರು ಊರಿಗೆ ಹೋದರು. ನಮ್ಮ ಹಳ್ಳಿ ಕಡೆ ದಿನದಲ್ಲಿ ಒಂದು ಹೊತ್ತಾದರೂ ಈ ಊಟ ಇಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರ ಮನಸ್ಸಿಗೆ ನಾವು ಊಟ ಮಾಡಿದ್ವಿ ಅಂತಲೇ ತೃಪ್ತಿನೇ ಅನಿಸಲ್ಲ. ಆ ಥರದ ಒಂದು ಊಟ. ನಾವು ಹಳ್ಳಿಯಲ್ಲಿದ್ದು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ನಮ್ಮ ಹಳ್ಳಿಯ ಫೇಮಸ್ ರೆಸಿಪಿನ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂತ ಹೇಳಿದರೆ ಉಪ್ಸಾರು, ಉಪ್ಸಾರು ಖಾರ ಮತ್ತು ಉಪ್ಸಾರನ್ನ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ ಬನ್ನಿ. ತುಂಬ ಜನ ತುಂಬ ಥರ ವೆರೈಟಿಲಿ ಉಪ್ಸಾರುಗಳನ್ನು ಮಾಡ್ತಾರೆ. ಸೊ ಉಪ್ಸಾರು ಖಾರನ ಮಾಡ್ತಾರೆ. ನಾನು ಇವತ್ತು ನಮ್ಮ ಹಳ್ಳಿ ಕಡೆ ಯಾವ ಥರ ಉಪ್ಸಾರು ಮತ್ತು ಉಪ್ಸಾರು ಖಾರನ ಮಾಡ್ತೀವಿ ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು 10ರಿಂದ 11 ಮೆಣಸು, ಸ್ವಲ್ಪ ಉಪ್ಪು, ಒಂದು ಕಡ್ಡಿ ಕರಿಬೇವನ್ನು ಹಾಕ್ಕೊಂಡು ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ಹಾಕ್ಕೊಳ್ಳೋಣ. ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿ ಅಥವಾ ಕೊಬ್ಬರಿನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿನ ತೊಗೊಂಡು ಡ್ರೈಯಾಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಂಡು ಬಂದರೆ ಉಪ್ಸಾರು ಖಾರ ರೆಡಿಯಾಗೋಗುತ್ತೆ. ಜೊತೆಗೆ ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ. ನುಗ್ಗೆ ಸೊಪ್ಪಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ.
ಈ ಒಂದು ನುಗ್ಗೆ ಸೊಪ್ಪನ್ನು ತಿನ್ನೋದ್ರಿಂದ ಡೈಲಿ ನಮ್ಮ ಕಣ್ಣಿಗೆ ಒಳ್ಳೆಯದು, ನಮ್ಮ ಕೂದಲಿಗೆ ಒಳ್ಳೆಯದು, ನಮ್ಮ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಕೂಡ ಇರೋದ್ರಿಂದ ನಮ್ಮ ಮೂಳೆಗಳಿಗೂ ಕೂಡ ತುಂಬಾ ಒಳ್ಳೆ ಬೆನಿಫಿಟ್ ಇರುತ್ತೆ. ಇದನ್ನು ನಾವು ಡೈಲಿಯ ಡಯಟಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ವೆರೈಟಿ ಆಫ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಡೆ ಔಟ್ ಆಫ್ the ಕಂಟ್ರಿಯಲ್ಲೆಲ್ಲ ಕೂಡ ಇದನ್ನು ಒಂದು ಮೊರಿಂಗಾ ಪೌಡರ್ ಅಥವಾ ಮೊರಿಂಗಾ ಕ್ಯಾಪ್ಸುಲ್ಸ್ ಅಂತಲೇ ಸೇಲ್ ಮಾಡ್ತಾರೆ. ನಮ್ಮ ಇಂಡಿಯಾದಿಂದ ಎಕ್ಸ್ಪೋರ್ಟ್ ಮಾಡಿಕೊಂಡು ಅದರಲ್ಲಿ ಕ್ಯಾಪ್ಸುಲ್ಸ್ ಅಥವಾ ಪೌಡರ್ನ ತಯಾರಿ ಮಾಡಿಕೊಂಡು ಅಲ್ಲಿ ತುಂಬಾ ಹೈ ಒಂದು ರೇಟಲ್ಲಿ ಸೇಲ್ ಮಾಡ್ತಾರೆ. ನಾನು ಹೇಳಿದ್ದೇನಾದರೂ ನಿಮಗೆ ಡೌಟ್ ಅನಿಸಿದ್ರೆ ಬೇಕಾದರೆ ನೀವೇ ಆನ್ಲೈನ್ ಶಾಪಿಂಗ್ಸಲ್ಲಿ ಹೋಗಿ ಮೊರಿಂಗಾ ಪೌಡರ್ ಅಥವಾ ಮೊರಿಂಗಾ ಕ್ಯಾಪ್ಸುಲ್ಸ್ ಅಂತ ಸರ್ಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಥರನೂ ಸೇಲ್ ಮಾಡ್ತಾರಂತ ಶಾಕ್ ಆಗುತ್ತೆ. ಸೊ ಆ ದೇಶದವರು ನಮ್ಮ ಒಂದು ಈ ಒಂದು ನುಗ್ಗೆ ಸೊಪ್ಪನ್ನು ಪೌಡರ್ ಅಥವಾ ಕ್ಯಾಪ್ಸುಲ್ಸ್ನ ಯೂಸ್ ಮಾಡ್ತಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಈ ಒಂದು ನುಗ್ಗೆ ಸೊಪ್ಪಲ್ಲಿ ಎಷ್ಟೆಲ್ಲ ಬೆನಿಫಿಟ್ಸ್ ಇರ್ಬೋದು ಅಂತ ಹೇಳಿ. ಬಟ್ ನಮ್ಮ ಲಕ್ಕಿಯಸ್ಟ್ ನಾವು ಇಂಡಿಯಾದಲ್ಲಿರೋದ್ರಿಂದ ನಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಮ್ಮ ಹಿತ್ಲುಗಳಲ್ಲಂತೂ ಒಂದು ನುಗ್ಗೆ ಮರ ಅಂತೂ ಇದ್ದೇ ಇರುತ್ತೆ. ಆ ಒಂದು ನುಗ್ಗೆ ಸೊಪ್ಪನ್ನ ನಾವು ಡೈಲಿ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಅನ್ನತ್ತೆ. ಸೊ ನುಗ್ಗೆ ಸೊಪ್ಪನ್ನ ತೊಗೊಂಡು ಅದರ ಕಡ್ಡಿ ಎಲ್ಲನೂ ಹುರ್ಕೊಂಡು ಅದನ್ನು ಸಣ್ಣದಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ಈ ಥರ ಸಣ್ಣ ಸಣ್ಣದಾಗಿ ನುಗ್ಗೆ ಸೊಪ್ಪು ರೆಡಿಯಾಗುತ್ತೆ. ನುಗ್ಗೆ ಸೊಪ್ಪು ಜೊತೆಗೆ ಹಸಿ ಅವರೆಕಾಳನ್ನ ಸೀಸನ್ ಆಗಿರೋದ್ರಿಂದ ಹಸಿ ಅವರೆಕಾಳನ್ನು ನೀಟಾಗಿ ತೊಳ್ಕೊಂಡು ಅದನ್ನು ಸಾಲ್ಟ್ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಳೆಲ್ಲ ಬೆಂದಾದಮೇಲೆ ಜೊತೆಗೆ ನುಗ್ಗೆ ಸೊಪ್ಪನ್ನು ತುಂಬ್ತಾ ಇದ್ದೀನಿ. ಸೊ ಸೊಪ್ಪೆಲ್ಲನೂ ಕೂಡ ತುಂಬಿ ಅದನ್ನು ಕೂಡ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ನೀಟಾಗಿ ಬೆಂದೋಗುತ್ತೆ. ಬೆಂದ ಕಾಳು ಮತ್ತು ಸೊಪ್ಪನ್ನು ಸೊಪ್ಪು ಸೋಸೋದ್ರಲ್ಲಿ ಸೋಸ್ಕೊಂಡು ಒಂದು ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು, 2 ಮೆಣಸಿನ್ಕಾಯಿನ ಹಾಕ್ಕೊಂಡು, ಒಂದು ಕಡ್ಡಿ ಕರಿಬೇವನ್ನು ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾವು ಸೋಸಿದ್ದ ಸೊಪ್ಪು ಮತ್ತು ಕಾಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕಾಯಿ ತುರಿನ ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿ ಹೆಲ್ದಿಯಾದ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಈ ಉಪ್ಸಾರು ಮತ್ತು ಉಪ್ಸಾರು ಖಾರಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತಾ? ಡೆಫಿನೆಟ್ ಆಗಿಲ್ಲ. ಸೊ ಹಾಗಾಗಿ ಮುದ್ದೆ ಮಾಡೋಣ ಬನ್ನಿ. ಒಂದು ತಳ ಗಟ್ಟಿರುವಂತಹ ಪಾತ್ರೆನ ತಗೊಂಡು ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ರಾಗಿ ಹಸಿಟ್ಟನ್ನು ಉದುರಿಸ್ಕೊಳ್ಳೋಣ. ನೀರು ಕುದಿ ಬಂದ ಮೇಲೆ ಅಥವಾ ಹುಬ್ಬು ಬಂದ ಮೇಲೆ ನಾವು ಅದಕ್ಕೆ ಹಸಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಥರ ನೋಡಿಕೊಂಡು ಹಸಿಟ್ಟನ್ನು ಹುಯ್ಕೊಳ್ಬೇಕು. ಹುಯ್ಕೊಂಡು ಈ ಥರ ಕೆಳಗಡೆ ಇಳಿಸ್ಕೊಂಡು ನೀಟಾಗಿ ಗಂಟಿಲ್ದೇ ಇರೋ ಹಾಗೆ ನಾನು ಹೇಗೆ ತೋರಿಸ್ತಾ ಇದ್ದೀನಿ ಹಾಗೆಯೇ ಒಂದು ಸೈಡಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೇಲಿಂದ ಈ ಥರ ಹಿಟ್ಟನ್ನ ಕಿತ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಯಾವುದೇ ಥರ ಗಂಟು ಅಥವಾ ಏನೂ ಕೂಡ ಬರೋದಿಲ್ಲ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ಆಗುತ್ತೆ. ಯಾವುದೇ ಥರ ಬೆಣ್ಣೆ ಅಥವಾ ತುಪ್ಪ ಅಥವಾ ಯಾವುದೇ ಥರ ಆಯಿಲ್ನ ಯೂಸ್ ಮಾಡ್ದೇನೂ ಕೂಡ ತುಂಬಾ ಸಾಫ್ಟಾದ ಮುದ್ದೆನ ಪ್ರಿಪೇರ್ ಮಾಡ್ಬೋದು ಈ ರೀತಿ ಒಂದು ಪ್ರೊಸೀಜರಲ್ಲಿ ಮಾಡೋದ್ರಿಂದ. ಅದನ್ನು ಚೆನ್ನಾಗಿ ಹೊಣಿಸ್ಕೊಂಡು ಸ್ವಲ್ಪ ಗ್ಯಾಸ್ ಮೇಲೆ ಒಂದು 10 ಮಿನಿಟ್ಸ್ ಬೇಯಿಸ್ಕೊಳ್ಬೇಕು. ಸೊ ಆ ಒಂದು ಹಿಟ್ಟದ ಘಮ ಬರುತ್ತೆ, ಆಗ ಹಿಟ್ಟು ರೆಡಿಯಾಗಿದೆ ಅಂತ ಹೇಳಿ. ಸೊ ಕೆಳಗಡೆ ಸೀದೋದಾಗ ಆಗಿರುತ್ತೆ, ಬಟ್ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಆ ಒಂದು ಘಮ ಇದೆಯಲ್ಲ ಆಗ ಹಿಟ್ಟು ಪ್ರಿಪೇರ್ ಆಗಿದೆ ಅಂತ ಹೇಳಿ. ಮುದ್ದೆನ ಕಟ್ಟೋದಕ್ಕೆ ಒಂದು ಪ್ಲೇಟ್ನ ತೊಗೊಂಡು ಬಿಸಿ ಮುದ್ದೆನ ಹಿಟ್ಟನ್ನು ಕೈಯಲ್ಲಿ ಮುಟ್ಟೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಪಕ್ಕದಲ್ಲೇ ಒಂದು ಸ್ವಲ್ಪ ನೀರನ್ನು ಒಂದು ಇದರಲ್ಲಿ ತೊಗೊಂಡು ಪ್ಲೇಟಲ್ಲಿ ತೊಗೊಂಡು ಅದನ್ನು ಕೈಗೆ ಹತ್ಕೊಂಡು ಹತ್ಕೊಂಡು ಈ ಥರ ಮುದ್ದೆ ಕಟ್ಟೋದ್ರಿಂದ ಕೈಯನ್ನು ಸುಡೋದಿಲ್ಲ. ಸೊ ಈ ಥರ ನೋಡಿ ಎಷ್ಟು ಸಾಫ್ಟಾಗಿ ಯಾವುದೇ ಥರ ಬೆಣ್ಣೆ ತುಪ್ಪ ಏನು ಕೂಡ ಯೂಸ್ ಮಾಡದೆ ಸಾಫ್ಟಾಗಿ ಸೂಪರಾದ ಮುದ್ದೆ ರೆಡಿಯಾಗುತ್ತೆ. ನಾನು ಮುದ್ದೆ ಮಾಡೋದನ್ನು ಕಲ್ತಿದ್ದು ಮದುವೆ ಆದಮೇಲೆ. ಮದುವೆಗಿಂತ ಮುಂಚೆ ನನಗೆ ಮುದ್ದೆ ಏನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ಮದುವೆ ಆದಮೇಲೆ ಸೊ ಮುದ್ದೆ ಮಾಡೋದನ್ನು ಕಲ್ತಿದ್ದು. ಎಷ್ಟೋ ಜನ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಬೇಕು ಅಂತ ಹೇಳಿ ಮುದ್ದೆನ ತಿನ್ನೋದೇ ಇಲ್ಲ. ಆದರೆ ಇವಾಗ ಹೆಲ್ತ್ ಬೆನಿಫಿಟ್ಸ್ ಗೊತ್ತಾಗಿ ಎಲ್ಲರೂ ಕೂಡ ಮುದ್ದೆನ ಮಾಡಿಕೊಂಡು ತಿಂತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮುದ್ದೆ ಉಪ್ಸಾರನ್ನ ಗತ್ತು ತಿಂದವ್ರಿಗೆ ಗೊತ್ತು ಅನ್ನೋ ಹಾಗೆ ಯಾರೆಲ್ಲ ಮುದ್ದೆ ಮತ್ತು ಉಪ್ಸಾರನ್ನ ಲವರ್ಸ್ ಇದ್ದೀರಾ ಅವರೆಲ್ಲರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ನೀವು ಮುದ್ದೆ ಮತ್ತು ಉಪ್ಸಾರುಗಳನ್ನು ಹೇಗೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗುವ. Take care, bye, love you all.